ಮೂಕೋಪಿ ಯತ್ಪ್ರಸಾದೇನ ಮುಕುಂದ ಶಯನಾಯತೆ. ಮೂಕೋಪಿ ಯತ್ಪ್ರಸಾದೇನ ಮುಕುಂದ ಶಯನಾಯತೆ. ರಾಜರಾಜಾಯತೆ ರಿಕ್ತಗ ರಾಘವೇಂದ್ರಂ ತಮಾಶ್ರಯೇ. ರಾಜರಾಜಾಯತೆ ರಿಕ್ತಗ ರಾಘವೇಂದ್ರಂ ತಮಾಶ್ರಯೇ. ರಾಘವೇಂದ್ರಂ ತಮಾಶ್ರಯೇ.
ಪರಮ ಪುರುಷ ನಮ್ಮ ವಿಜಯ ವಿಠಲನ ಕರುಣದಿಂದಲೇ ಅನಂತ ಕಲ್ಪಕ್ಕೆ ನಿಂತ ಎಲ್ಲಮ್ಮ ನೆನಪೇಡವೇ ದೇವಿ ಎಲ್ಲ ನಮ್ಮ ಅಲ್ಲವೇ ತಾಯಿ ಎಲ್ಲಮ್ಮ ನೆನಪೇಡವೇ. ಹರಿಯ ಭಜನೆ ಮಾಡೋ, ಹರಿಯ ಭಜನೆ.
ನಮಸ್ಕಾರ ಪ್ರೀತಿಯ ಬಂಧುಗಳೇ, ನಾನು ನಿಮ್ಮ ಪ್ರೀತಿಯ ದಾಸನಪುರ ಶಾನ್ಭೋಗ್ ರಾಮಕೃಷ್ಣಮೂರ್ತಿ ರಾಮರಾವ್ನ ಪ್ರೀತಿಯ ಸುಸ್ವಾಗತ. ಏನಪ್ಪ ಯಾಕೆ ಈ ಸ್ವಾಗತ ಅಂತಂದರೆ, ಶ್ರೀ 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 ಗುರುಸಾರ್ವಭೌಮರ ಮುನ್ನೂರ ಐವತ್ತ್ಮೂರನೇ ಆರಾಧನಾ ಮಹೋತ್ಸವದ ಉತ್ತರಾರಾಧನೆಯ ದಿನ ಸಂಜೆ ಒಂದು ಸಂಗೀತ ಕಾರ್ಯಕ್ರಮ ಇತ್ತು. ಶ್ರೀ ಪವನ್ ಕರ್ಣಂ ಬೆಂಗಳೂರು ಇವರ ಕಡೆಯಿಂದ ಸಂಗೀತ ಕಾರ್ಯಕ್ರಮ ಇತ್ತು. ಹಾಗೆ ಕೊಳಲು ವಾದನ ಕೂಡ ಇತ್ತು ಅವರ ಸಂಗಡಿಗರಿಂದ. ಉತ್ತಮವಾದ ಕಾರ್ಯಕ್ರಮ. ರಾಯರ ಕೃಪೆ ಎಲ್ರಿಗೂ ತುಂಬ ಧನ್ಯರಾದರು ಈ ಒಂದು ಕಾರ್ಯಕ್ರಮದಲ್ಲಿ. ರಾಯರ ಕೃಪೆ ತುಂಬ ಚೆನ್ನಾಗಾಯಿತು. ಯಾಕೆ ಅಂತಂದರೆ ಏಳ್ನೂರು ವರ್ಷಗಳು ಈ ಭೂಮಿಯಲ್ಲಿ ರಾಯರು ಇರ್ತಾರೆ. ಅದರಲ್ಲಿ ಮುನ್ನೂರೈವತ್ತ್ಮೂರು ವರ್ಷಗಳಾದರೂ ಕೂಡ ಇನ್ನೂ ಮುನ್ನೂರೈವತ್ತ್ಮೂರು ವರ್ಷ ರಾಯರು ನಮ್ಮ ಜೊತೆ ಇರ್ತಾರೆ. ನಮ್ಮ ಕಷ್ಟ ಕಾರ್ಪಣ್ಯಗಳನ್ನು ದೂರ ಮಾಡ್ತಾರೆ, ನಮ್ಮೆಲ್ಲರ ಕುಂದುಕೊರತೆಗಳನ್ನ ನಿವಾರಣೆ ಮಾಡ್ತಾರೆ, ನಮ್ಮನ್ನೆಲ್ಲ ರಕ್ಷಿಸ್ತಾರೆ ಈ ರಾಯರು.
ನಂಬಿ ಕೆಟ್ಟವರಿಲ್ಲವೂ ಈ ರಾಯರ ಅಂತ ಹೇಳ್ತಾರೆ. ಯಾಕೆಂದರೆ ರಾಯರನ್ನ ನಂಬಿದವರಿಗೆ ಯಾವತ್ತೂ ಅವರಿಗೆ ತೊಂದರೆಗಳು ಉಂಟಾಗಿಲ್ಲ. ರಾಯರು ಸದಾಕಾಲ ಅವ್ರನ್ನ ಬೆನ್ನೆಲುಬಾಗಿ ನಿಂತಿದ್ದಾರೆ, ರಕ್ಷಿಸಿದ್ದಾರೆ, ಕಾಯ್ತಾ ಇದ್ದಾರೆ. ಇದಕ್ಕೆ ಸಾಕಷ್ಟು ನಿದರ್ಶನಗಳು, ಉದಾಹರಣೆಗಳು ಬೇಕಾದಷ್ಟು ಸಿಕ್ಕುತ್ತೆ. ಯಾಕೆ ಅಂತಂದರೆ ಈ ರಾಯರ ಒಂದು ಅನುಗ್ರಹ ಅದು ತುಂಬ ಬೇಕೇ ಬೇಕು. ಯಾಕೆಂದರೆ ನಾವು ಮನುಷ್ಯರಾಗಿ ಸಾರ್ಥಕ ಜನ್ಮವನ್ನು ಪಡೆಯಲಿಕ್ಕೆ ರಾಯರ ಸೇವೆಯನ್ನು ಮಾಡಿದ್ರೆ ಖಂಡಿತ ಒಳ್ಳೆಯದಾಗುತ್ತೆ. ನಾನು ಸಾಕಷ್ಟು ವಿಡಿಯೋಗಳೆಲ್ಲ ಮಾಡಿದ್ರಲ್ಲಿ ನನಗೆ ಈ ರಾಯರ ವಿಡಿಯೋ ಮಾಡೋದ್ರಲ್ಲಿ ತುಂಬ ಸಂತೋಷ, ಉತ್ಸಾಹ, ಉಲ್ಲಾಸ ಕೂಡ, ಮನಸ್ಸಿಗೆ ನೆಮ್ಮದಿ ಕೂಡ ತರುವಂಥ ಕೆಲಸ ಇದು. ಹಾಗೆ ರಾಯರ ಒಂದು ಸೇವೆ ಮಾಡೋದಕ್ಕೂ ನನಗೂ ಒಂದು ಅವಕಾಶ ಆಯಿತು. ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲರೂ ಭಕ್ತರೆಲ್ಲ ತಮ್ಮ ತನು ಮನ ಧನ ಸಹಾಯ ಮಾಡಿದ್ದಾರೆ. ಎಲ್ಲರ ಒಂದು ಸಹಕಾರದಿಂದ ಕಾರ್ಯಕ್ರಮ ಯಶಸ್ವಿ, ಮೂರು ದಿನ ಕಾರ್ಯಕ್ರಮ ಯಶಸ್ವಿಯಾಗಿದೆ. ಯಾರು ಈ ಕಾರ್ಯಕ್ರಮಕ್ಕೆ ಬಂದಿದ್ದರು, ಪಾಲ್ಗೊಂಡಿದ್ದರು, ತನ್ನ ತಮ್ಮ ಸೇವೆಗಳನ್ನು ಮಾಡಿದರು, ಅವ್ರಿಗೆಲ್ಲರಿಗೂ ರಾಯರು ಖಂಡಿತ ಒಳ್ಳೇದು ಮಾಡ್ತಾರೆ. ಶ್ರೀ ರಾಘವೇಂದ್ರ ಗುರುವಂತರ್ಗತ ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಮಂತದರ ಕೃಷ್ಣೋ ವಿಜಯತೆ ತರಾಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ವ್ರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ನಮಃ. ಹೀಗೆ ಗುರುವಿನ ಸ್ತೋತ್ರ ಮಾಡಿ ಎಲ್ಲರೂ ಪುನೀತರಾಗೋಣ. ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ ಅಂತ ಈ ರಾಯರನ್ನು ನಂಬಿದವ್ರಿಗೆ ಯಾವತ್ತೂ ಖಂಡಿತ ಒಳ್ಳೆಯದಾಗೇ ಆಗುತ್ತೆ. ರಾಯರ ಆಶೀರ್ವಾದ ಎಲ್ರಿಗೂ ಇರಲಿ ಅಂತ ನಾನು ಹರಸ್ತೀನಿ, ಹಾರೈಸ್ತೀನಿ. ಈ ನನ್ನ ವಿಡಿಯೋಗಳನ್ನ ನೋಡ್ತಾ ಇರಿ ರಾಮರಾವ್ ಸೆವೆನ್ ಜೀರೋ ಒನ್ ನೈನಲ್ಲಿ. ನನ್ನ ಯೂಟ್ಯೂಬ್ ಚಾನಲಲ್ಲಿ ಈ ರಾಯರ ಕಾರ್ಯಕ್ರಮದ ವಿಡಿಯೋ ನಾನು ಹಾಕಿದ್ದೀನಿ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹೆಚ್ಚು ಜನ ಸಬ್ಸ್ಕ್ರೈಬ್ ಮಾಡಿ.
ರಾಮಪದಾಂಬುಜ ಸಹದೃಂಗ ಕೃಪಾಪಾಂಗ ಭ್ರಾಮಕ ಜನರ ಮಾನಭಂಗ ರಾಯಬಾರೋ ಮೂಲ ರಾಮಪದಾಂಬುಜ ಸಹದೃಂಗ ಕೃಪಾಪಾಂಗ ಭ್ರಾಮಕ ಜನರ ಮಾನಭಂಗ ರಾಯಬಾರೋ. ಭ್ರಾಮಕ ಜನರ ಮಾನಭಂಗ ಮಾಡಿದ, ಭ್ರಾಮಕ ಜನರ ಮಾನಭಂಗ ಮಾಡಿದ ಧೀಮಂತರೊಡೆಯನೆ ರಾಘವೇಂದ್ರ ರಾಯಬಾರೋ. ಧೀಮಂತರೊಡೆಯನೆ ರಾಘವೇಂದ್ರ ರಾಯಬಾರೋ. ರಾಯಬಾರೋ ತಂದೆ ತಾಯಿ ಬಾರೋ, ನಮ್ಮನ ಕಾಯಬಾರೋ, ಮಾಯಿಗಳ ಮರ್ದಿಸಿದ ರಾಘವೇಂದ್ರ ರಾಯಬಾರೋ ರಾಯಬಾರೋ ತಂದೆ ತಾಯಿ ಬಾರೋ ನಮ್ಮನ ಕಾಯ ಬಾರೋ ಮಾಯಿಗಳ ಮರ್ದಿಸಿದ ರಾಘವೇಂದ್ರ ರಾಯಬಾರೋ. ವಾಸುರ ಚರಿತನ್ನೆ ಭೂಸೂರ ವಂದ್ಯನೆ ಶಿಶುತೀಂದ್ರ ಯರವರ ಪುತ್ರ ರಾಯಬಾರೋ. ವಾಸುರ ಚರಿತನ್ನೆ ಭೂಸೂರ ವಂದ್ಯನೆ ಶಿಶುತೀಂದ್ರ ಯರವರ ಪುತ್ರ ರಾಯಬಾರೋ. ಶಿಶುತೀಂದ್ರಾರ್ಯರವರ ಪುತ್ರವರ ಯೋಗಿ ಶಿಶುತೀಂದ್ರ ಯರವರ ಪುತ್ರವರ ಯೋಗಿ ದೇಶಿಕ ದೊಡ್ಡಯನೆ ರಾಘವೇಂದ್ರ ರಾಯಬಾರೋ. ದೇಶಿಕ ದೊಡ್ಡಯನೆ ರಾಘವೇಂದ್ರ ರಾಯಬಾರೋ ರಾಯಬಾರೋ ತಂದೆ ತಾಯಿ ಬಾರೋ ನಮ್ಮನ ಕಾಯಬಾರೋ ಮಾಯಿಗಳ ಮರ್ದಿಸಿದ ರಾಘವೇಂದ್ರ ರಾಯಬಾರೋ ರಾಯಬಾರೋ ತಂದೆ ತಾಯಿ ಬಾರೋ ನಮ್ಮನ ಕಾಯ ಬಾರೋ ಮಾಯಿಗಳ ಮರ್ದಿಸಿದ ರಾಘವೇಂದ್ರ ರಾಯಬಾರೋ. ಭೂತಳ್ಳನಾಥನ ಭೀತಿಯ ಬಿಡಿಸಿದೆ ಪ್ರೇತತ್ವ ಕಣಿದೆ ಮಹಿಷಿಯ ರಾಯಬಾರೋ. ಭೂತಳನಾಥನ ಭೀತಿಯ ಬಿಡಿಸಿದೆ ಪ್ರೇತತ್ವ ಕಳಿದೆ ಮಹಿಷಿಯ ರಾಯಬಾರೋ. ಪ್ರೇತತ್ವ ಕಳಿದೆ ಮಹಿಷಿಯ ಮಗ ಮಹಿಮ ಪ್ರೇತತ್ವ ಕಳಿದೆ ಮಹಿಷಿಯ ಮಗ ಮಹಿಮ ಜಗನ್ನಾಥ ವಿಠಲನ ಪ್ರೀತಿ ಪಾತ್ರ ರಾಯಬಾರೋ. ಜಗನ್ನಾಥ ವಿಠಲನ ಜಗನ್ನಾಥ ವಿಠಲನ ಜಗನ್ನಾಥ ವಿಠಲನ ಪ್ರೀತಿ ಪಾತ್ರ ರಾಯಬಾರೋ ರಾಯಬಾರೋ ತಂದೆ ತಾಯಿ ಬಾರೋ ನಮ್ಮನ ಕಾಯಬಾರೋ ಮಾಯಿಗಳ ಮರ್ದಿಸಿದ ರಾಘವೇಂದ್ರ ರಾಯಬಾರೋ ರಾಯಬಾರೋ ತಂದೆ ತಾಯಿ ಬಾರೋ ನಮ್ಮನ ಕಾಯಬಾರೋ.
सर्वं व्याप्य नारायणस्थितः अनन्तमव्ययं कविगुं समुद्रेन्दं विश्वशम्भवम् पद्मकोशप्रतीकाशकं हृदयं चाप्यधोमुखम् अधो निष्कावितस्यान्तेनाभ्यामुपरितिष्ठते ज्वालमालाकुलं घाति विश्वस्यायतनं महत् सन्ततगुं शिलादिस्फुरं प्रत्याकोशसन्निभम् तस्यारमधरत्कविः वीर्यगोर्ध्वपदशायी रश्मयस्तस्य सन्तता तयोर्वा व्यवस्थितः वीरतो युगमध्यस्था विद्युल्लेस्वरः नीवारशोकवत्तन्वी वीतावासरूपमा तस्याः।
सहस्रतेन सहसा सहस्वता। ॐ स्वस्ति।
आयतनं वेद आयतनवान् भवति।
अहमन्नमामन्नमामन्नम् अहमन्नादो अहमन्नादो अहमन्नाद अहगुश्लोककृतः कुश्लोककृतः कुश्लोककृत। भवायाखिलसत्त्वमूर्तये पुंसां पुनः पारमहंस्याश्रमे व्यवस्थितानामनुमृग्यदाशुषे यं प्रव्रजन्तमनुपेतमपेतकृत्यं द्वैपायनो विरहकातर आजुहाव पुत्रेति तन्मयतया तरवोऽपि नेदुः तं सर्वभूतहृदयं मुनिमानतोऽस्मि। ॐ स्वस्ति।
ಮಾಯಿಗಳ ಮರ್ದಿಸಿದ ರಾಘವೇಂದ್ರ ರಾಯಬಾರೋ ರಾಘವೇಂದ್ರ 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 ಗುರು ರಾಘವೇಂದ್ರ ಪ್ರಭು ರಾಘವೇಂದ್ರ ಮುನಿ ರಾಘವೇಂದ್ರ ಯತಿ ರಾಘವೇಂದ್ರ.
ಬಿಡೆನೋ ನಿನ್ನಂಘ್ರಿ ಶ್ರೀನಿವಾಸ, ಎನ್ನ ದುಡಿಸಿಕೊಳ್ಳೆಲೋ ಶ್ರೀನಿವಾಸ. ಬಿಡೆನೋ ನಿನ್ನಂಘ್ರಿ ಶ್ರೀನಿವಾಸ, ಎನ್ನ ದುಡಿಸಿಕೊಳ್ಳೆಲೋ ಶ್ರೀನಿವಾಸ. ನಿನ್ನುಡಿಯಜಿತಲ್ಲೋ ಶ್ರೀನಿವಾಸ, ನನ್ನ ನಡೆ ತಪ್ಪು ಕಾಯೋ ಶ್ರೀನಿವಾಸ. ನಿನ್ನುಡಿಯಜಿತಲ್ಲೋ ಶ್ರೀನಿವಾಸ, ನನ್ನ ನಡೆ ತಪ್ಪು ಕಾಯೋ ಶ್ರೀನಿವಾಸ. ಬಿಡೆನೋ ನಿನ್ನಂಘ್ರಿ ಶ್ರೀನಿವಾಸ, ಎನ್ನ ದುಡಿಸಿಕೊಳ್ಳೆಲೋ ಶ್ರೀನಿವಾಸ. ಬಡಿಯೋ ಬೆನ್ನಲಿ ಶ್ರೀನಿವಾಸ, ನನ್ನೊಡಲ ಹೊಯ್ಯದಿರೋ ಶ್ರೀನಿವಾಸ. ಬಡಿಯೋ ಬೆನ್ನಲಿ ಶ್ರೀನಿವಾಸ, ನನ್ನೊಡಲ ಹೊಯ್ಯದಿರೋ ಶ್ರೀನಿವಾಸ. ನಾ ಬಡವ ಕಾಣೆಲೋ ಶ್ರೀನಿವಾಸ, ನಿನ್ನೊಡಲ ಹೊಕ್ಕೆನೋ ಶ್ರೀನಿವಾಸ. ಬಡವ ಕಾಣೆಲೋ ಶ್ರೀನಿವಾಸ, ನಿನ್ನೊಡಲ ಹೊಕ್ಕೆನೋ ಶ್ರೀನಿವಾಸ. ಬಿಡೆನೋ ನಿನ್ನಂಘ್ರಿ ಶ್ರೀನಿವಾಸ, ಎನ್ನ ದುಡಿಸಿಕೊಳ್ಳೆಲೋ ಶ್ರೀನಿವಾಸ.
ರಾಯ ತೂಗಿರೆ ಗುರುಗಾಳ್ ತೂಗಿರೆ ಯತಿಕೋಲ ತಿಲಕಾರ ತೂಗಿರೆ ಯೋಗೀಂದ್ರ ಕರಕಮಲ ಪೂಜ್ಯಾರ ತೂಗಿರೆ ಗುರು ರಾಘವೇಂದ್ರ. ಜನ್ಮ ಭಜನೆಯ ಮಾಡಲು ನಿಜಗಾತಿ ಇಪ್ಪಾರ ತೂಗೀರೆ ನಿಜ ಗುರು ಜಗನ್ನಾಥ ವಿಠಲನ ಪಾದ ಭಜನೆಯ ಮಾಡ್ಪಾರ ತೂಗೀರೆ ತೂಗಿರೆ ರಾಯಾರ ತೂಗಿರೆ ಗುರುಗಾಳ ತೂಗಿರೆ ಯತಿಕೂಲ ತಿಲಕಾರ ತೂಗಿರೆ ಯೋಗೀಂದ್ರ ಕರಕಮಲ ಪೂಜ್ಯಾರ ತೂಗಿರೆ ಗುರು ರಾಘವೇಂದ್ರಾರ ತೂಗಿರೆ ಗುರು ರಾಘವೇಂದ್ರ. ತದಾಸ್ತು ಸುಖಿನೋ ಭವಂತು, ಮಂಗಳಾನಿ ಭವಂತು.
ಪಂಜು ವಿಡಿವೆನೋ ಶ್ರೀನಿವಾಸ, ನಿನ್ನೆಂಜಲ ಬಳಿದುಂಬೆ ಶ್ರೀನಿವಾಸ. ಪಂಜು ವಿಡಿವೆನೋ ಶ್ರೀನಿವಾಸ, ಎಂಜಲ ಬಳಿದುಂಬೆ ಶ್ರೀನಿವಾಸ. ನಾ ಸಂಜೆ ಉದಯಕ್ಕೆ ಶ್ರೀನಿವಾಸ, ಕಾಳಂಜೆಯ ಪಿಡಿವೆ ಶ್ರೀನಿವಾಸ. ಸಂಜೆ ಉದಯಕ್ಕೆ ಶ್ರೀನಿವಾಸ, ಕಾಳಂಜೆಯ ಪಿಡಿವೆ ಶ್ರೀನಿವಾಸ. ಬಿಡೆನೋ ನಿನ್ನಂಘ್ರಿ ಶ್ರೀನಿವಾಸ, ಎನ್ನ ದುಡಿಸಿಕೊಳ್ಳೆಲೋ ಶ್ರೀನಿವಾಸ.
ಜಯ ಮಂಗಳಂ ನಿತ್ಯ ಶುಭ ಮಂಗಳಂ, ಜಯ ಮಂಗಳಂ ನಿತ್ಯ ಶುಭ ಮಂಗಳಂ, ಮಂಗಳಂ ನಿತ್ಯ ಶುಭ ಮಂಗಳಂ, ಜಯ ಮಂಗಳಂ ನಿತ್ಯ ಶುಭ ಮಂಗಳಂ, ಜಯ ಮಂಗಳಂ ನಿತ್ಯ ಶುಭ ಮಂಗಳಂ. ಜಯ ಶ್ರೀನಿವಾಸ, ಜಯ ಶ್ರೀನಿವಾಸ, ಜಯ ಶ್ರೀನಿವಾಸ.
ಸಾರ್ವಭೌಮ ಗೋವಿಂದ, ರಾಜಾಧಿರಾಜ ಗುರು ಸಾರ್ವಭೌಮ ಗೋವಿಂದ
ಗೋವಿಂದ.
ವಾಸುದೇವ ವಾಸುದೇವ.
ಸತ್ತಿಗೆ ಚಾಮರ ಶ್ರೀನಿವಾಸ, ನಾನೆತ್ತಿ ಕುಣಿವೆನೋ ಶ್ರೀನಿವಾಸ. ಸತ್ತಿಗೆ ಚಾಮರ ಶ್ರೀನಿವಾಸ, ಎತ್ತಿ ಕುಣಿವೆನೋ ಶ್ರೀನಿವಾಸ. ನಿನ್ನ ರತ್ನದ ಹಾವಿಗೆ ಶ್ರೀನಿವಾಸ, ನಾ ಹೊತ್ತು ನಲಿವೆನೋ ಶ್ರೀನಿವಾಸ. ರತ್ನದ ಹಾವಿಗೆ ಶ್ರೀನಿವಾಸ, ನಾ ಹೊತ್ತು ನಲಿವೆನೋ ಶ್ರೀನಿವಾಸ. ಬಿಡೆನೋ ನಿನ್ನಂಗ್ರಿ ಶ್ರೀನಿವಾಸ, ಎನ್ನ ದುಡಿಸಿಕೊಳ್ಳೆಲೋ ಶ್ರೀನಿವಾಸ.